ಸಾಧ್ಯವಾಗಿರಲಿಲ್ಲ. ಈಗ ನನಗೆ ಸಮರ್ಪಣೆ ಮಾಡುವುದಕ್ಕೆ ನನಗೆ ಸಾಧ್ಯವಿದೆ, ಬುದ್ಧಿ ಇದೆ, ತಿಳುವಳಿಕೆ ಇದೆ, ಸ್ವಲ್ಪ ಗುರುಗಳ ಅನುಗ್ರಹದಿಂದ ಒಂದು ತಿಲ ಮಾತ್ರ, ಪರಮಾಣುವಷ್ಟು ಮಾತ್ರ ನಮಗೆ ಭಕ್ತಿ ಇದೆ. ಹಾಗಾಗಿ ಈಗ ಸಮರ್ಪಣೆ ಮಾಡಿದರೂ ಪರಮಾತ್ಮ ಸ್ವೀಕಾರ ಮಾಡ್ತಾನೆ. ಎಂಥ ಅದ್ಭುತ! ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದಂತಹ ಕರ್ಮಗಳು, ಆ ಜನ್ಮಾಂತರದಲ್ಲಿ ಮಾಡಿದಂತಹ ಕರ್ಮಗಳೇನಾದರೂ ಒಳ್ಳೆ ಕರ್ಮಗಳಿದ್ದರೆ ಆ ಒಳ್ಳೆ ಕರ್ಮಗಳು ಕೂಡ ನಮಗೆ ಗೊತ್ತೂ ಇಲ್ಲ, ಈಗ ನೆನಪು ಆಗಲು ಸಾಧ್ಯವಿಲ್ಲ. ಅಂಥ ಜನ್ಮಾಂತರದ ಕರ್ಮಗಳನ್ನು ಕೂಡ ಭಗವಂತನಿಗೆ ಸಮರ್ಪಣೆ ಮಾಡಿ ಬರ್ತದೆ. ವಿಚಿತ್ರ ಏನು ಅಂದ್ರೆ, ಇವತ್ತು ಸಮರ್ಪಣೆಯ ವಿಷಯದಲ್ಲಿ ಹೇಳುವಾಗ ಎಷ್ಟು ವಿಚಿತ್ರವಾಗತ್ತೆ ಅಂದ್ರೆ, ನಾನಿವತ್ತು ಮಾಂಸವನ್ನು ತಿಂದಿಲ್ಲ, ನನ್ನ ಇಡೀ ಜೀವ ಜನ್ಮದಲ್ಲಿ ಮಾಂಸ ತಿಂದಿಲ್ಲ, ಹೌದಾ? ಶರೆ ಕುಡಿದಿಲ್ಲ, ಹೌದಾ? ನಿಷಿದ್ಧವನ್ನು ತಿಂದಿಲ್ಲ, ಆ ಕೆಟ್ಟ ಕೆಲಸ ಮಾಡಿಲ್ಲ, ತಾಯಿಗೆ ಒದ್ದಿಲ್ಲ, ತಂದೆಗೆ ಖೂನಿ ಮಾಡಿಲ್ಲ, ಇನ್ ಯಾವ ಬ್ರಾಹ್ಮಣರ ಹತ್ಯೆ ಮಾಡಿಲ್ಲ, ಇತ್ಯಾದಿ ಇತ್ಯಾದಿ, ತುಡುಗು ಮಾಡಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ, ಪಾಪ ಕರ್ಮಗಳನ್ನು ಮಾಡಿಲ್ಲ, ಈ ಪಾಪ ಮಾಡಿಲ್ಲ, ಈ ಪಾಪ ಮಾಡಿಲ್ಲ, ಈ ಪಾಪ ಮಾಡಿಲ್ಲ, ಈ ಎಲ್ಲ ಕರ್ಮಗಳನ್ನು ಅಂದ್ರೆ ನಿಷಿದ್ಧವಾದದ್ದನ್ನು ತ್ಯಾಗ ಮಾಡಿದ್ದು ಕೂಡ ಭಗವಂತನಿಗೆ ಸಮರ್ಪಣೆ ಮಾಡ್ಲಿಕ್ಕೆ ಬರ್ತದೆ. ತಸ್ಮಾತ್ ನಿಷೇಧತ ತ್ಯಕ್ತಾನ್ ಸರ್ವಾನ್ ವಿಷ್ಣು ಸಮರ್ಪಯೇ. ಹೇಗೆ ಚಾತುರ್ಮಾಸದಲ್ಲಿ ನಾಲ್ಕು ತಿಂಗಳು ನಾವು ಪ್ರತಿ ವ್ರತವನ್ನು ಮುಗಿಸ್ತಾ ಇರುವಾಗ ನಾನು ಆ ದ್ವಿದಳ ವ್ರತವನ್ನು ಮಾಡಿದೆ, ಶಾಖ ವ್ರತವನ್ನು ಮಾಡಿದೆ, ದಧಿ ವ್ರತವನ್ನ, ಕ್ಷೀರ ವ್ರತವನ್ನು ಮಾಡಿದೆ ಅಂತ ಸಮರ್ಪಣೆ ಮಾಡುವಾಗ ವ್ರತ ಅಂದ್ರೇನು? ಬಿಡೋದು ಅಂತ ಅರ್ಥ. ಬಿಟ್ಟೆ, ನಾನು ಬಿಟ್ಟದ್ದನ್ನ ನಿನಗೆ ಸಮರ್ಪಿಸ್ತಿದ್ದೇನೆ. ಹಾಗೆ ಹಾಗೆ ನಾನು ಸುರಾಪಾನವನ್ನು ಬಿಟ್ಟಿದ್ದೇನೆ, ಅದನ್ನು ನಾನು ಸಮರ್ಪಣೆ ಮಾಡ್ತೇನೆ. ಇದೂ ಸಮರ್ಪಣೆ ಮಾಡಿ ಅಂತ ಶಾಸ್ತ್ರ ಹೇಳುತ್ತದೆ. ನಾವು ಅದಕ್ಕೆ ಗಮನವನ್ನೇ ಕೊಟ್ಟಿಲ್ಲ, ಕಿವಿನೇ ಕೊಟ್ಟಿಲ್ಲ. ಸಮರ್ಪಣೆಯ ವೈವಿಧ್ಯ ನೋಡಿ, ಸಮರ್ಪಣೆಯ ವೈಶಿಷ್ಟ್ಯಗಳು ಎಷ್ಟು ನೋಡಿ, ಎಂತೆಂಥ ಮಾತುಗಳಿಂದ ಪರಮಾತ್ಮನಿಗೆ ಸಮರ್ಪಣೆ ಆಗ್ತದೆ. ಕ್ರಿಯೆಗಳು ಮಾತ್ರ ಸಮರ್ಪಣೆಯಲ್ಲ, ಗುಣಗಳ ಸಮರ್ಪಣೆ. ಇದಂ ಜ್ಞಾನಂ ಹರೇ ಪೂಜಾ, ಜ್ಞಾನ ಜ್ಞಾನವನ್ ಧ್ಯಾನವೆಂಬಂತಹ ಕ್ರಿಯಾರೂಪವಾದದ್ದೂ ಇದೆ, ಅದು ಧಾತ್ವರ್ಥವಾಗಿದೆ. ಆದ್ದರಿಂದ ಅದರ ಜೊತೆಗೆ ಅದು ಗುಣವೂ ಹೌದು. ಆ ಗುಣವು ಜ್ಞಾನಾದಿ ಗುಣಗಳು ಅಂತಂತೇವೆ. ಅಂತಹ ಗುಣಗಳೇನಿವೆ ಆ ಗುಣಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡು, ಆ ಭಗವಂತನ ಗುಣಗಳನ್ನು ಸಮರ್ಪಣೆ ಮಾಡೋದು.